ಶಿವ ತಾಂಡವ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈಗಾಗಲೇ 5 ಶ್ಲೋಕಗಳನ್ನು ಕಲಿತು ಮುಗಿಸಿದ್ದೀವಿ. ಈಗ 6ನೇ ಶ್ಲೋಕಕ್ಕೆ ಹೋಗೋಣ. ಲಲಾಟ ಚತ್ವರಜ್ವಲದ್ ಲಲಾಟ ಚತ್ವರಜ್ವಲದ್ ಲಲಾಟ ಚತ್ವರಜ್ವಲದ್ ಧನಂಜಯಾ ಸ್ಫುಲಿಂಗಭಾ ಧನಂಜಯಾ ಸ್ಫುಲಿಂಗಭಾ ಧನಂಜಯಾ ಸ್ಫುಲಿಂಗಭಾ ಲಲಾಟ ಚತ್ವರಜ್ವಲದ್ ಧನಂಜಯಾ ಸ್ಫುಲಿಂಗಭಾ ನಿಪೀತ ಪಂಚಸಾಯಕಂ ನಿಪೀತಸ್ಪಂಚಸಾಯಕಂ ನಮನ್ನಿಲಿಂಪನಾಯಕಂ ನಮನ್ನಿಲಿಂಪನಾಯಕಂ ನಿಪೀತಪಂಚಸಾಯಕಂ ನಮನ್ನಿಲಿಂಪನಾಯಕಂ ಲಲಾಟಛತ್ವರಜ್ವಲದ್ ಧನಂಜಯಾ ಸ್ಫುಲಿಂಗಭಾ ನಿಪೀತಪಂಚಸಾಯಕಂ ನಮನ್ನಿಲಿಂಪನಾಯಕಂ ಸುಧಾಮಯೂಕಲೇಖಯಾ ಸುಧಾಮಯೂಕಲೇಖಯಾ ವಿರಾಜಮಾನಶೇಖರಂ ವಿರಾಜಮಾನಶೇಖರಂ ಸುಧಾಮಯೂಕಲೇಖಯಾ ವಿರಾಜಮಾನಶೇಖರಂ ಮಹಾಕಪಾಲಿ ಸಂಪದೆ ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನಃ ಶಿರೋಜಟಾಲಮಸ್ತು ನಃ. ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನಃ. ಇನ್ನೊಂದ್ಸಲ ಅಭ್ಯಾಸ ಮಾಡೋಣ. ಲಲಾಟ ಚತ್ವರಜ್ವಲಧನಂಜಯ ಸ್ಫುಲಿಂಗಭ ನಿಪೀತ ಪಂಚಸಾಯಕಂ ನಮನ್ನಿಲಿಂಪನಾಯಕಂ ಸುಧಾಮಯೂಕಲೇಖಯಾ ವಿರಾಜಮಾನಶೇಖರಂ ಮಹಾಕಪಾಲಿ ಸಂಪದೆ ಶಿರೋಜಟಾಲಮಸ್ತು ನಃ. ಈಗ ಇದರ ಅರ್ಥ ತಿಳಿಯುವಂಥ ಸಮಯ. ಶಿವ ತನ್ನ ಹಣೆ ಮೇಲೆ ಉರಿಯುವ ಅಗ್ನಿಯಿಂದ ಪ್ರೇಮದೇವನನ್ನ ನುಂಗುಬಿಟ್ಟ ಅಂತ ಹೇಳ್ತಾ ಇದ್ದಾನೆ. ಅಂದರೆ ಪ್ರೇಮದೇವ ಅಂದರೆ ಕಾಮದೇವ, ಮನ್ಮಥ, ಹಣೆಯ ಮೇಲೆ ಉರಿಯುವ ಅಗ್ನಿ ಅಂದರೆ ಆತನ ಮೂರನೇ ಕಣ್ಣು. ಮೂರನೇ ಕಣ್ಣನ್ನು ತೆಗೆದಾಗ ಕಾಮದೇವನನ್ನ ಸುಟ್ಬಿಟ್ಟ, ಅದನ್ನ ಇಲ್ಲಿ ನುಂಗಿದ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಆಕಾಶದ ನಾಯಕರಿಂದ ಪೂಜಿಸಲ್ಪಟ್ಟ ಅಂದರೆ ಈಗ ಆಕಾಶದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರಿಂದಲೂ ಸಹ ಶಿವ ಪೂಜಿಸಲ್ಪಡ್ತಾನೆ. ಮತ್ತೆ ಈ ಹಣೆ, ಶಿವನ ಹಣೆ ಇದೆಯಲ್ವಾ, ಚಂದ್ರನ ಹೊಳಪಿನಿಂದ ಒಂದು ರಿಫ್ಲೆಕ್ಟ್ ಆಗಿ ಹೊಳಿತಾ ಇದೆಯಂತೆ. ಮತ್ತೆ ತಂಪಾದ ಕಿರಣಗಳಿಂದ ಮೋಹಿಸ್ತಾ ಇದ್ದಾನಂತೆ ಶಿವ. ಆವಾಗ ಯಾಕೆ ಅಂದರೆ ಚಂದ್ರನ ಒಂದು ಬೆಳಕು ತಂಪಾಗಿರುತ್ತೆ, ತಂಪಾದ ಕಿರಣಗಳನ್ನು ಅದು ಸೂಚಿಸುತ್ತೆ, ಯಾವಾಗಲೂ ಸೂಸುತ್ತೆ. ಮತ್ತು ಅದ್ರ ಜೊತೆಯಲ್ಲಿ ರಿಫ್ಲೆಕ್ಷನ್ ಕೂಡ ಇರುತ್ತೆ. ಅದಕ್ಕೆ ಶಿವನ ಹಣೆ ಚಂದ್ರನ ಹೊಳಪಿಂದ ಹೊಳಿತಾ ಇದೆ ಮತ್ತು ತಂಪಾದ ಕಿರಣಗಳನ್ನು ಸೂಸ್ತಾ ಇದೆ ಅಂತ ಭಗವಂತ ಶಿವ ನನ್ನ ಅನುಗ್ರಹವನ್ನು ಒಂದು ಕರುಣಿಸಲಿ, ನನಗೆ ಅನುಗ್ರಹವನ್ನು ನೀಡಲಿ, ಮತ್ತು ನನ್ನ ಮೇಲೆ ಅನುಗ್ರಹದ ಮಳೆಯನ್ನು ಸುರಿಸಲಿ ಅಂತ ಇಲ್ಲಿ ಕೇಳ್ತಾ ಇದ್ದಾನೆ. ಅಂದರೆ ಇದನ್ನು ಹೇಳ್ಕೊಂಡ್ರೆ ಅವನೇನು ಕೇಳ್ತಿದ್ದಾನೆ, ಸಿದ್ಧಿಗಳ ಸಂಪತ್ತನ್ನೇ ಕೊಡು ಅಂತ ಕೇಳ್ತಾ ಇದ್ದಾನೆ. ನಾವು ಕೂಡ ಈ ಶ್ಲೋಕವನ್ನು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಹೇಳ್ಕೊಂಬಿಟ್ರೆ ಸಿದ್ಧಿಗಳ ಸಂಪತ್ತನ್ನು ಪಡೆಯೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳ್ಬೋದು. ಮುಂದಿನ ಶ್ಲೋಕದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ.
ಇದೇ ರೀತಿ ನೀವು ಎಲ್ಲ ಸ್ತೋತ್ರಗಳನ್ನು, ಶ್ಲೋಕಗಳನ್ನು, ಭಜನೆಗಳನ್ನು, ಹಾಡುಗಳನ್ನು ಎಲ್ಲ ಕಲಿಬೇಕು, ತಿಳ್ಕೊಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಯಾವುದೇ ರೀತಿಯ ಹಣ, ಶುಲ್ಕ, ದುಡ್ಡು ಏನೂ ಕಟ್ಟುವ ಹಾಗಿಲ್ಲ. ಜಸ್ಟ್ ವೇದಿಕ್ ರೂಟ್ಸ್ಗೆ ಬಂದು ಸಬ್ಸ್ಕ್ರೈಬ್ ಅನ್ನುವ ಪದವನ್ನು ಒತ್ತಿದ್ರೆ ಸಾಕು. ಪಕ್ಕದಲ್ಲಿ ಬೆಲ್ ಬಟನ್ ಇದೆ, ಅದನ್ನು ಪ್ರೆಸ್ ಮಾಡಿದ್ರೆ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಾ. ಯಾಕೆ ತಡ ಮಾಡ್ತಿದ್ದೀರಾ? ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ.